ರಂಜಾನ್ ಅಂದ್ರೆ ಮುಸ್ಲಿಮರ ಪವಿತ್ರ ಹಬ್ಬ. ಇದೇ ಹಬ್ಬ ಬಂತಂದ್ರೆ ತರಹೇವಾರಿ ಖಾದ್ಯಗಳು, ದೇಶ ವಿದೇಶಗಳ ಡ್ರೈ ಫ್ರೂಟ್ಸ್ ಬೆಂಗಳೂರಿಗೆ ಕಾಲಿಡುತ್ತವೆ. ಸದ್ಯ Shivajinagar ದ ರಸ್ತೆ ರಸ್ತೆಗಳಲ್ಲೂ ಬಗೆ ಬಗೆಯ ಆಹಾರಗಳೇ ಕಾಣಸಿಗ್ತಿವೆ. ಹೈದರಾಬಾದ್ ಬಿರಿಯಾನಿ, ಸಿಂಗಾಪುರ ಚಿಕನ್, ಇರಾನಿ ಚಿಕನ್, ಒಂದಲ್ಲ ಎರಡಲ್ಲ ಹತ್ತಾರು ಬಗೆಯ ಮಾಂಸ ಖಾದ್ಯ, ಜೊತೆಗೆ ಬಾಯಲ್ಲಿ ನೀರೂರಿಸೋ ಸಿಹಿ ತಿಂಡಿಗಳು. ಇಷ್ಟೇ ಅಲ್ಲ, ವಿವಿಧ ದೇಶಗಳ ಡ್ರೈ ಫ್ರೂಟ್ ಸಹ ಇಲ್ಲಿವೆ. ಹೀಗೆ ಎಲ್ಲವೂ ಒಂದೇ ಕಡೆ ಸಿಗ್ತಿರೋದು Shivajinagar ದ ರಸೆಲ್ ಮಾರ್ಕೆಟ್ ಆಸುಪಾಸಿನಲ್ಲಿ. ಬಾಯಲ್ಲಿ ನೀರೂರಿಸುತ್ತೆ ಚಿಕನ್ ಮಟನ್ ಐಟಂ. ರಸೆಲ್ ಮಾರ್ಕೆಟ್ನಲ್ಲಿ ರಂಜಾನ್ ರಂಗು. ಮುಸ್ಲಿಮರ ಪವಿತ್ರ ಹಬ್ಬ ರಂಜಾನ್. ಇದೇ ರಂಜಾನ್ ಕಾರಣಕ್ಕೆ Shivajinagar ಝಗಮಗಿಸುತ್ತಿದೆ. ರಂಜಾನ್ ಮಾಸದಲ್ಲಿ ಉಪವಾಸ ಆಚರಿಸೋ ಮುಸ್ಲಿಮರು ಸೂರ್ಯಾಸ್ತದ ಬಳಿಕವೇ ಆಹಾರ ಸೇವಿಸ್ತಾರೆ. ಹೀಗಾಗಿ Shivajinagar ದ ರಸೆಲ್ ಮಾರ್ಕೆಟ್ ಆಸುಪಾಸಿನ ರಸ್ತೆಗಳಲ್ಲಿ ಎಲ್ಲಿ ನೋಡಿದ್ರೂ ಮಾಂಸ ಖಾದ್ಯಗಳ ಶಾಪ್ಗಳೇ ಕಾಣ್ತಿವೆ. ರಾತ್ರಿ ಆಗ್ತಾ ಇದ್ದಂತೆ ಜನಜಂಗುಳಿಯೇ ಇರ್ತಿದೆ. ಕೇವಲ ಮುಸ್ಲಿಮರು ಮಾತ್ರವಲ್ಲ, ವಿವಿಧ ಖಾದ್ಯಗಳ ಸವಿ ಸವಿಯಲು ಎಲ್ಲರೂ ಇಲ್ಲಿಗೆ ಲಗ್ಗೆ ಹಾಕ್ತಿದ್ದಾರೆ. ಚಾಂದಿನಿ ಚೌಕ್ನಲ್ಲಿ ಹೈದರಾಬಾದಿ ಬಿರಿಯಾನಿ, ದಮ್ ಬಿರಿಯಾನಿ, mutton biryani, Singapore chicken, mutton seekh, mutton ಮರ್ರಾ, momo, kebab, fish fry, keema chicken, Irani chicken, ಹಲವು ರೀತಿಯ ಕಬಾಬ್, ಹೀಗೆ ವಿವಿಧ ಬಗೆಯ ಡಿಶ್ಗಳು ಎಲ್ಲರನ್ನ ಸೆಳೆಯುತ್ತಿವೆ.
ರಂಜಾನ್ ನಮಗಿದೆ, ಆದರೆ ನಮಗಿಂತ ಜಾಸ್ತಿ ಹಿಂದೂಗಳು ಎಲ್ಲರೂ ಎಲ್ಲ ಕಮ್ಯುನಿಟಿ ಅವ್ರು ಬಂದು ಈ ಫುಡ್ ಮೇಲೆ ಏನಿದೆ ಅದನ್ನು ಸಕ್ಸಸ್ ಮಾಡ್ತಾರೆ. ಆ್ಯಕ್ಚುಲಿ ವರ್ಷ ವರ್ಷ ಕಂಪೇರ್ ಮಾಡಿದ್ರೆ ಜಾಸ್ತಿನೇ ಇದೆ ಕ್ರೌಡ್. ನಾನು ಆಲ್ಮೋಸ್ಟ್ ಒಂದು ಏಯ್ಟ್ ಟು ಟೆನ್ ಇಯರ್ಸಿಂದ ಬರ್ತಾ ಇದ್ದೀನಿ. ಎಲ್ಲ ಒಂದೊಂದು ಸಲ ಟೇಸ್ಟ್ ನೋಡ್ಕೊಂಡು ಹೋಗೋದು. ಆ್ಯಕ್ಚುಲಿ ಫಾಸ್ಟಿಂಗ್ ಇರುತ್ತೆ.
ಇನ್ನು ಮೆಕ್ಕಾ, ಮದೀನಾ, ಜೋರ್ಡನ್, ಇರಾನ್, ದಕ್ಷಿಣ ಆಫ್ರಿಕಾ ಸೇರಿದಂತೆ ವಿದೇಶದಿಂದ ಬಂದಿರೋ ಖರ್ಜೂರ, ಗೋಡಂಬಿ, ದ್ರಾಕ್ಷಿ, ಪಿಸ್ತಾ ಸೇರಿದಂತೆ ಡ್ರೈ ಫ್ರೂಟ್ಸ್ ಕೂಡ ಗ್ರಾಹಕರನ್ನ ಸೆಳೆಯುತ್ತಿವೆ.
ಈಗ ವರ್ಷ ಸುಮಾರು ಒಂದು ನಲ್ವತ್ತು ಎರಡು ವೆರೈಟಿ ಬಂದಿದೆ ಖಜೂರನಲ್ಲಿ. ರೆಗ್ಯುಲರ್ ಖಜೂರ ಬಂದಿದೆ, ಮ ಅಪಾರ್ಟ್ ಫ್ರಮ್ that assorted ತುಂಬ ಖಜೂರ, ಬಾದಾಮಿ, ಗೋಡಂಬಿ ಎಲ್ಲ ಆಗಿರ್ತದೆ, ಆ ಖಜೂರ ಬಂದಿದೆ. ರಸಲ್ ಮಾರ್ಕೆಟ್ನಲ್ಲಿ ತುಂಬ ಆಫರ್ಸ್ ನಡೀತದೆ. ಆಫರ್ಸ್ ಅಂದರೆ buy one one free offers ಇರ್ತದೆ. ಖಜೂರನಲ್ಲಿ ಅರ್ಧ ಹಾಫ್ ಹಾಫ್ ಆಫ್ ರೇಟ್ ಇರ್ತದೆ.
ರಂಜಾನ್ಗೆ ಇನ್ನು ಕೆಲವೇ ದಿನ ಬಾಕಿ ಇರುವಂತೆ ರಂಜಾನ್ ಆಹಾರ ಮೇಳ ಎಲ್ಲರ ಗಮನ ಸೆಳೆಯುತ್ತಿದೆ. Lakshmi Narasimha, T V nine, Bengaluru.